ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾನು ಡೆಪಾಸಿಟ್ಸ್ ಮತ್ತು ಇನ್ಫ್ಲೇಷನ್ ಕುರಿತಾದಂಥ ಕೆಲವೊಂದು ಅಂಕಿಅಂಶಗಳನ್ನು CPI index ಮೂಲಕ ನಿಮ್ಮೊಂದಿಗೆ ಹಂಚಿಕೊಂಡೆ. ಈ ಒಂದು ಸಂಚಿಕೆಯಲ್ಲಿ ನಾನು ಹೇಗೆ ಈ ಡೆಪಾಸಿಟ್ನಲ್ಲಿ ನೀವು ಇಟ್ಟಂಥ ಹಣ, ಕಳೆದ ಒಂದು ವರ್ಷದ ಡೆಪಾಸಿಟ್ 6% ಇದೆ, ಇನ್ಫ್ಲೇಷನ್ ದರ 6.2% ಇದೆ, ನಿಮ್ಮ ಹಣ ಬೆಳೆದಿಲ್ಲ, ಬೆಳಿಲಿಲ್ಲ ಅನ್ನುವಂಥದ್ದು ಮಾಹಿತಿನ ಹೇಳಿದೆ. ಇದಕ್ಕೆ ಬಹಳಷ್ಟು ಜನ ಪ್ರಶ್ನೆಯನ್ನ ಕೇಳಿದ್ರು ಮತ್ತು ನಮ್ಮ ಸ್ನೇಹಿತರು ಸಹ ವೈಯಕ್ತಿಕವಾಗಿ ಕರೆ ಮಾಡಿದ್ದು ಹೇಗೆ ಸಾಧ್ಯ ಅಂತ ಕೇಳಿದ್ರು. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಸ್ವಲ್ಪ ಸ್ಪಷ್ಟನೆ ನೀಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಕಳೆದ ವರ್ಷ ನೀವು 100 ರೂಪಾಯಿಗೆ ಒಂದು ವಸ್ತುವನ್ನ ತಗೊಂಡಿದ್ರೆ ಆ ವಸ್ತುವಿನ ದರ ಏನಿದೆ ಈ ವರ್ಷಕ್ಕೆ ಹೋಲಿಸಿದಾಗ ಅದು 106 ರೂಪಾಯಿ ಆಗಿದೆ ಅನ್ನೋಂಥ ವಿಚಾರ. ಅಂದರೆ ನೀವು ಹಾಕಿದಂಥ 100 ರೂಪಾಯಿ ಹಾಗೇ ಇರುತ್ತೆ, ಆದರೆ ಅದರ ಒಂದು ಮೌಲ್ಯ ಏನಿದೆ, ಅಂದರೆ ಕೆಪಾಸಿಟಿ ಏನಿದೆ, ಅದನ್ನು ಪರ್ಚೇಸಿಂಗ್ ಪ್ರೈಸ್ ಪ್ಯಾರಿಟಿ ಅಂತ ಕರಿತೀವಿ, PPP. ಅಂದರೆ ಒಂದು ವಸ್ತುವನ್ನು ಖರೀದಿ ಮಾಡಬೇಕಾದ್ರೆ ಅದರ ಮೌಲ್ಯ ಏನಿದೆ, ಆ ವಸ್ತುವಿನ ದರ ಏನಿದೆ ಅದು ಏರಿಕೆ ಆಗ್ತಾ ಇದೆ ನಿಮ್ಮ ಮೂಲ ದರಕ್ಕಿಂತ, ಮೂಲ ಬೆಲೆಕ್ಕಿಂತ ಅನ್ನುವಂಥ ವಿಚಾರ. ಅದರ 100 ರೂಪಾಯಿ ಕೊಟ್ಟು ಹೋದ ವರ್ಷ ತಗೊಂಡಂಥ ವಸ್ತು ಇಂದು ದುಬಾರಿಯಾಗಿದೆ, 100 ರೂಪಾಯಿಗೂ ಮೀರಿ ನಿಂತಿದೆ ಅನ್ನುವಂಥ ವಿಷಯ. ಇದು ನಿಮ್ಮ ಬ್ಯಾಂಕಿನಲ್ಲಿ ಇಟ್ಟಂಥ ಠೇವಣಿ ಮೇಲೆ ಬಹಳಷ್ಟು ರೀತಿಯಾದಂಥ ಅಡ್ಡ ಪರಿಣಾಮಗಳನ್ನು ಬೀರುತ್ತೆ ಅನ್ನುವಂಥ ವಿಷಯ. ಅಂದರೆ ನೀವು ಹಾಕಿದಂಥ 100 ರೂಪಾಯಿ ಈಗ ಅದು ಬಡ್ಡಿ ಸಮೇತ ನಿಮಗೆ ವಾಪಸ್ ಸಿಕ್ಕಿದ್ರೂ ಸಹ ಆ ಬಡ್ಡಿ ಸಮೇತ ಸಿಕ್ಕದಂತಹ ಆ ಒಂದು ಹಣ ಏನಿದೆ ಅದನ್ನು ನೀವು ಮಾರುಕಟ್ಟೆಯಲ್ಲಿ ಯಾವ್ದಾದ್ರು ಒಂದು ಸಾಮಾನು ಅಥವಾ ದಿನಸಿನ ಖರೀದಿ ಮಾಡಬೇಕು ಅಂತ ನೀವು ಮುಂದಾದಾಗ ಹೋದ ವರ್ಷ ತಗೊಂಡಂಥ ಬೆಲೆಕ್ಕಿಂತ ಈ ವರ್ಷ ಬೆಲೆ ಇನ್ನೂ ಜಾಸ್ತಿ ಆಗಿದೆ ಅನ್ನುವಂಥ ವಿಷಯ. ಹೀಗಿರ್ಬೇಕಾದ್ರೆ ನಿಮ್ಮ ಹಣ ಬೆಳೀತಾ ಇಲ್ಲ ಅನ್ನುವಂಥ ಒಂದು ವಿಷಯ. ಅದೇ ನಾನು ಹೇಳ್ದಂಗೆ 0% ಆಗಿದೆ, ಏನೇ ಚೇಂಜಸ್ ಆಗಿಲ್ಲ ಅಂತೇಳಿ ಕಳೆದ ವಿಡಿಯೋದಲ್ಲಿ ಹೇಳಿದೆ. ಈ ವಿಡಿಯೋದಲ್ಲಿ ಇನ್ನೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಮುಂದಾಗ್ತಾ ಇದ್ದೀನಿ. ಸತತವಾಗಿ ಒಂದೂವರೆ ತಿಂಗಳಿಂದ ಭಾರತದ ಹಣಕಾಸಿನ ಮಾರುಕಟ್ಟೆಯಾದ sharemarket ಬಿದ್ದಿತ್ತು. ಈ sharemarket ಗಣನೀಯವಾಗಿ ಬೀಳಲಿಕ್ಕೆ ಕಾರಣ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅವರು ಇಲ್ಲಿ ಬಂಡವಾಳವನ್ನು ತೊಡಗಿಸಿಕೊಂಡಿದ್ದವರೆಲ್ಲರೂ ಸಹ ಹಣವನ್ನು ತಗೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಇದಕ್ಕೆ ಬಹಳಷ್ಟು ಕಾರಣಗಳಿದೆ. ಕಾರಣಗಳನ್ನು ಈಗ ಒಂದೊಂದಾಗಿ ನಾವು ನೋಡೋದಕ್ಕೆ ಮುಂದಾಗೋಣ. ಮೊದಲನೇ ಕಾರಣ ಏನು ಅಂದರೆ, ಅಮೆರಿಕದಲ್ಲಿ ಇತ್ತೀಚೆಗೆ ಒಂದು ಅಧ್ಯಕ್ಷೀಯ ಚುನಾವಣೆ ಆಯಿತು. ಅದರಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಜಯಭೇರಿ ಬಾರಿಸಿದರು. ಡೊನಾಲ್ಡ್ ಟ್ರಂಪ್ ರವರ ನಿಲುವುಗಳು ಎಲ್ಲವೂ ಸಹ ಹಳೆಯ ಸರ್ಕಾರವಾದ ಜೋ ಬೈಡನ್ ಸರ್ಕಾರದ ಒಂದು ನಿಲುವಿಗೆ ವಿರುದ್ಧವಾಗಿದೆ. ಅವರು ಶಾಂತಿಯನ್ನ ಕೋರುವಂತಹ ಒಂದು ಪ್ರತೀತಿಯನ್ನು ಹೊಂದಿರುವರು. ಅವರಿಗೆ ಯಾವುದೇ ರೀತಿಯಾಗಿ ಯುದ್ಧದಲ್ಲಿ ಆಸಕ್ತಿ ಇಲ್ಲ. ಆದ್ರಿಂದ russia ukraine ನ ಒಂದು ಸಮಸ್ಯೆ ಏನಿದೆ, ಯುದ್ಧ ಏನಿದೆ ಅದನ್ನ ನಿಲ್ಲಿಸಬೇಕು, ಮತ್ತೆ isreal ಹಾಗೂ palestine ಗೆ ಸಂಬಂಧಪಟ್ಟಂತ ಒಂದು ಯುದ್ಧ ಏನು ನಡೀತಾ ಇದೆ ಅದನ್ನು ಸಹ ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಹಲವಾರು ನಿರ್ಣಯಗಳನ್ನ ಕೈಗೊಳ್ತಾರೆ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಚೈನಾ ಏನಿದೆ ಕಳೆದ 3 ವರ್ಷದಿಂದ ಅವರ ಒಂದು ಆರ್ಥಿಕತೆ ಬಹಳಷ್ಟು ಕುಂಠಿತಗೊಂಡಿತ್ತು, ಅವರ ಎಕನಾಮಿ ಕೆಳಗೆ ಹೋಗಿತ್ತು. ಹಾಗೆ ಅಲ್ಲಿ ರಿಯಲ್ ಎಸ್ಟೇಟ್ನ ಒಂದು ಸಮಸ್ಯೆ ಇತ್ತು. ರಿಯಲ್ ಎಸ್ಟೇಟ್ ಬೆಳವಣಿಗೆ ಆಗದೇನೆ ತಟಸ್ಥವಾಗಿತ್ತು, ಮತ್ತೆ ಅಲ್ಲಿನ ಆರ್ಥಿಕತೆ ಸಹ ತಟಸ್ಥ ನಿಲುವಲ್ಲಿತ್ತು. ಆದ್ರಿಂದ ಚೀನಿ ಸರ್ಕಾರ ಏನು ಮಾಡಿದೆ, ಸ್ಟಿಮ್ಯುಲಸ್ ಪ್ಯಾಕೇಜನ್ನ ಸುಮಾರು 300ಕ್ಕೂ ಹೆಚ್ಚು ಬಿಲಿಯನ್ ಡಾಲರ್ನಷ್ಟು ಸ್ಟಿಮ್ಯುಲಸ್ ಅನ್ನ, ಎಕನಾಮಿಕಲ್ ಸ್ಟಿಮ್ಯುಲಸ್ ಅಂತ ಕರೀತಾರೆ, ಅದನ್ನ ಅಲ್ಲಿ ನಿಗದಿಪಡಿಸಿ ಅಲ್ಲಿರುವಂತಹ ಬ್ಯಾಂಕ್, ಸೆಂಟ್ರಲ್ ಬ್ಯಾಂಕ್ ಏನಿದೆ ಇಂಟ್ರೆಸ್ಟ್ ದರವನ್ನ ಕೆಳಗಿಳಿಸಿದೆ ಅನ್ನುವಂಥ ವಿಚಾರ. ಆರ್ಥಿಕ ಚಟುವಟಿಕೆಗಳು ಸುಲಭವಾಗಿ ಜನರು ಮಾಡಲಿ, ತೊಡಗಿಸ್ಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಲಾಭವನ್ನು ಪಡೆಯೋದಕ್ಕೆ ಅಂತ ಹೇಳಿ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಏನಿದ್ದಾರೆ, ನಮ್ಮ ಒಂದು share market already over valued ಆಗಿದೆ, ಬಹಳಷ್ಟು ಮೇಲೋಗಿದೆ ಗಣನೀಯವಾಗಿ ಅನ್ನುವಂಥ ಒಂದು ವಿಷಯವನ್ನು ಮನಗಂಡ ಬಳಿಕ ತಮ್ಮ ಹಣಗಳನ್ನು ಹಾಕದಂಥ ಬಂಡವಾಳ ಏನಿದೆ ಅದನ್ನ ಮತ್ತೆ ಪುನಃ ಮಾರಿ ಡಾಲರಿಗೆ ಅದನ್ನು ಪರಿವರ್ತಿಸಿ ಆ ಡಾಲರ್ಗಳನ್ನು ತಗೊಂಡೋಗಿ ಚೈನೀಸ್ ಮಾರ್ಕೆಟ್ನಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಇದರ ಮೂಲಕ ಏನಾಗ್ತಿದೆ, ಡಾಲರಿನ ಒಂದು ಬೆಲೆ ಅಂದರೆ ಡಾಲರಿನ ವ್ಯಾಲ್ಯೂ, ಮೌಲ್ಯ ಏನಿದೆ ಅದು ದೃಢವಾಗ್ತಾ ಹೋಗ್ತಿದೆ, ಸ್ಟ್ರಾಂಗರ್ ಆಗ್ತಾ ಹೋಗ್ತಿದೆ, ಅದು ಗಟ್ಟಿಗೊಳ್ತಾ ಹೋಗ್ತಿದೆ. ಹಾಗೆ ರೂಪಾಯಿನ ಮೌಲ್ಯ ಕುಸಿತವಾಗ್ತಿದೆ. ಇದನ್ನ ನಿಯಂತ್ರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ RBI ಏನೇನು ಮಾಡ್ತಿದೆ, ತನ್ನ ಬಳಿ ಇರುವಂತಹ ಡಾಲರ್ಗಳೇನಿದೆ ಅದನ್ನ ಸಹ ಮಾರ್ತಾ ಇದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಡಾಲರ್ ಮಾರ್ತಾ ಹೋದಂಗು ಹೋದಂಗು ಏನಾಗುತ್ತೆ, ಡಾಲರ್ ಇನ್ನೂ ಸಹ ಬಲಶಾಲಿ ಆಗ್ತಾ ಹೋಗುತ್ತೆ, ಮತ್ತೆ ರೂಪಾಯಿನ ಮೌಲ್ಯ ಕುಸಿತಕ್ಕೆ ಒಳಗಾಗುತ್ತೆ. ರೂಪಾಯಿನ ಮೌಲ್ಯ ಕುಸಿತಕ್ಕೆ ಒಳಗಾದಾಗ ಅದರ ಅಡ್ಡ ಪರಿಣಾಮ ಬೆಲೆ ಏರಿಕೆ ಮೇಲೆ ಉಂಟಾಗುತ್ತೆ ಅನ್ನುವಂಥ ವಿಷಯ. ಆದ್ರಿಂದ ಈಗ RBI ಕೂಡ ರೇಟ್ ಕಟ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಯೋಚನೆ ಮಾಡ್ತಾ ಇದೆ. ಯಾಕಂದ್ರೆ ನಿನ್ನೆಯ ಒಂದು ನಾನು ವಿಷಯ ಹೇಳಿದೆ ನಿಮಗೆ, CPIನ ವರದಿಯ ಪ್ರಕಾರ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ನ ವರದಿಯ ಪ್ರಕಾರ ಬೆಲೆ ಏರಿಕೆ ಬಹಳಷ್ಟು ಹೆಚ್ಚಾಗಿದೆ. ಆದ್ರಿಂದ ಇದನ್ನ ಮತ್ತೆ ಈ ಇಂಟ್ರೆಸ್ಟ್ ರೇಟ್ ಅಥವಾ ರೇಟ್ ಕಟ್ ನ ಮಾಡಿದ್ರೆ RBI ತನ್ನ ಬಡ್ಡಿ ದರವನ್ನ ಕೆಳಗಿಳಿಸಿದ್ರೆ ಮತ್ತೆ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಬಹುದು. ಆದರೆ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಮತ್ತೆ ಬೆಲೆ ಏರಿಕೆಯ ಸಮಸ್ಯೆಗಳು ಸಹ ಉದ್ಭವ ಆಗ್ಬೋದು, ಬ್ಯಾಡ್ ಲೋನ್ಸ್ಗಳು ಬರೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿರ್ಬೋದು. ಅಂದ್ರೆ ಬ್ಯಾಡ್ ಲೋನ್ಸ್ ಅಂದ್ರೆ ಅಧಿಕವಾದಂತಹ ಸಾಲವನ್ನು ಹಣಕಾಸಿನ ಸಂಸ್ಥೆಗಳು ತಮ್ಮ ಒಂದು ಲಿಕ್ವಿಡಿಟಿ ಅಂತ ಕರೆಯಲ್ಪಡುವಂತಹ ದ್ರವ್ಯತ್ವ ಸೂಚ್ಯಂಕಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಸಾಲವನ್ನು ನೀಡಿದಾಗ ಏನಾಗುತ್ತೆ, ಆರ್ಥಿಕ ಚಟುವಟಿಕೆಗಳಲ್ಲಿ ಅವರು ತೊಡಗಿಸ್ಕೊಂಡು ಆ ಒಂದು ಚಟುವಟಿಕೆಗಳಲ್ಲಿ ಅವರಿಗೆ ಉತ್ಪಾದಕತೆ ಆಗದೇ ಇದ್ದಲ್ಲಿ ಅಥವಾ ಅವರು ಉತ್ಪಾದನೆ ಮಾಡುವ ಇದರಲ್ಲಿ ಅವರಿಗೆ ಕೆಲವೊಂದು ಅಡ್ಡ ಪರಿಣಾಮದಿಂದ ಅಥವಾ ತಟಸ್ಥ ನಿಲುವುಗಳಿಂದ ಗ್ರಾಹಕರ ಒಂದು ಉತ್ತೇಜನ ಇಲ್ಲದೇ ಅವರಿಗೆ ವಸ್ತುಗಳು ಖರೀದಿ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದಾಗ ಅವರ ಒಂದು ಉತ್ಪಾದಕತೆ ಸಹ ಕಮ್ಮಿ ಆಗುತ್ತೆ, ಮುಖ್ಯವಾಗಿ FMCG ಕಂಪನಿಗಳಲ್ಲಿ. ಇದರಿಂದ ಮತ್ತೆ ಆರ್ಥಿಕ ಹೊರೆ ದೇಶಕ್ಕೆ ಆಗುತ್ತೆ, ಅದು ಮತ್ತೆ ಬೆಲೆ ಏರಿಕೆ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಲೋಚನೆ ಮಾಡ್ತಾ ಇದೆ RBI. ತನ್ನ ಮಾನಿಟರಿ ಪಾಲಿಸಿ ಮೀಟಿಂಗ್ ಕಮಿಟಿ ಅದು ಪ್ರತಿ 3 ತಿಂಗಳಿಗೊಮ್ಮೆ ಮೀಟಿಂಗ್ ಕರೆಯುತ್ತೆ. ಅದರ ಮೂಲಕ ದರವನ್ನು ನಿಗದಿಪಡಿಸುತ್ತೆ, ಇಂಟ್ರೆಸ್ಟ್ ದರವನ್ನು. ಅದರಿಂದ ಈ ಸಲ ರೇಟ್ ಕಟ್ ಮಾಡಬೇಕಾ ಬೇಡವಾ ಅನ್ನುವಂಥ ಒಂದು ಚಿಂತನೆಯಲ್ಲಿ RBI ಇದೆ ಅನ್ನುವಂಥ ಒಂದು ವಿಷಯ. ಇದು ನಮ್ಮ ಒಂದು sharemarket ಯಾಕೆ ಈ ರೀತಿ ಅತಂತ್ರತೆಯಲ್ಲಿದೆ ಮತ್ತು ಯಾಕೆ ಮೇಲೆ ಕೆಳಗೆ ಆಗ್ತಿದೆ, ಹಲವಾರು ಫ್ಯಾಕ್ಟರ್ಸ್ಗಳು ಸಹ ಇದರಲ್ಲಿ ಇಂಪ್ಯಾಕ್ಟ್ ಆಗಿದೆ. ಮೊದಲನೇದಾಗಿ ಮತ್ತೆ ಹೇಳ್ದಂಗೆ ಅಮೆರಿಕ, ಚೀನಾ ಮತ್ತೆ ಯುದ್ಧದ ಒಂದು ಪರಿಣಾಮ, ಹಾಗೆ ಹಲವಾರು ರೀತಿಯಾದಂತಹ ಫ್ಯಾಕ್ಟರ್ಸ್ಗಳಿಂದ ಈ ಒಂದು sharemarket ಅದಕ್ಕೆ ರಿಯಾಕ್ಟ್ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳಿ. ನಮ್ಮ ಯೂಟ್ಯೂಬ್ ಅಲ್ಗಾರಿದಮ್ ಏನಿದೆ, ಭಾಳಷ್ಟು ಮಂದಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಮಾಹಿತಿ ನೀಡ್ತಾ ಇದೆ. ದಯಮಾಡಿ ನಿಮ್ಮ ಯೂಟ್ಯೂಬ್ ಅಲ್ಗಾರಿದಮ್ನ ಒಂದು ರಿಕ್ವೆಸ್ಟ್ ಏನಿದೆ, ಕೋರಿಕೆನೇ, ಅದಕ್ಕೆ ಅನುಗುಣವಾಗಿ ನೀವು ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ನೋಟಿಫಿಕೇಶನ್ ಮಾಡಿ, ತಪ್ಪದೆ ಇನ್ನೂ ಹೊಸ ವೀಡಿಯೋಸ್ಗಳನ್ನೆಲ್ಲ ನಿಮಗೆ ಲಭ್ಯ ಆಗುತ್ತೆ ನೋಟಿಫಿಕೇಶನ್ ಬೆಲ್ಲನ್ನು ಟ್ಯಾಪ್ ಮಾಡೋದ್ರ ಮೂಲಕ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.